ಹಲೋ,
ಏನೋ ಮಾಡ್ತಿದ್ಯಾ? ಎಷ್ಟು ಫೋನ್ ಮಾಡ್ತಾ ಇದ್ದೀನಿ, ರಿಸೀವ್ ಮಾಡೋಕ್ಕಾಗಲ್ವಾ?
ಯಪ್ಪ ಮಲ್ಕೊಂಡಿದ್ದೆಲೆ.
ಸರಿ, ಅದೆಲ್ಲ ಬಿಡಿ. ಇವಾಗ ಇವತ್ತೇನು ಸ್ಪೆಷಲ್ ಡೇ ಅಂತ ಗೊತ್ತಾ ನಿಂಗೆ?
ಇವತ್ತ ಏನು
ಸ್ವಲ್ಪ ನೆನ್ಪು ಮಾಡ್ಕೋ.
ಕ್ಯಾಲೆಂಡ್ರಲ್ಲಿ? ಹಾಂ, ಇವತ್ತು ಇವಳು ಬರ್ತಡೇನೂ ಅಲ್ಲ, ನಮ್ಮ ಲವ್ ಆ್ಯನಿವರ್ಸರಿನೂ ಅಲ್ಲ, ಮತ್ತೇನು? ಏ ಮತ್ತೇನು ಹೇಳಲಿಯಪ್ಪ, ಬೆಳಗ್ಗೆ ತಲೆ ತಿನ್ನೋಕೆ ಹೋಗ್ಬೇಡ.
ಗೊತ್ತಾಗ್ಲಿಲ್ವಾ?
ಇಲ್ಲ, ಗೊತ್ತಾಗ್ಲಿಲ್ಲ.
ಇವತ್ತು ನಿನ್ನ ಎಕ್ಸ್ ಹುಡುಗಿ ಕೈ ಕೊಟ್ಟೋಗಿದ್ದಿನ ನೆನಪಿಲ್ವಾ ನಿಂಗೆ?
ಅಯ್ಯೋ, ಅದೇನು ಇಂಡಿಪೆಂಡೆನ್ಸ್ ಡೇ ನಾನು ನೆನ್ಪಿಟ್ಕೊಳ್ಳೋಕೆ?
ಹ್ಞೂ, ಅದೊಂಥರ ಇಂಡಿಪೆಂಡೆನ್ಸ್ ಡೇನೆ, because ಅವಳಿಂದ ನಿನಗೆ ಮುಕ್ತಿ ಸಿಕ್ಕಿದ್ದ ದಿನ.
ಹಾಂ, ಅವಳಿಂದ ಮುಕ್ತಿ ಸಿಕ್ಕಿದ್ದಿನ, ನೀ ಸಿಕ್ಕ ಮೇಲೆ ಮತ್ತೆ ಸ್ಟಾರ್ಟ್ ಆಯ್ತಲ್ಲ ನರಕ.
ಏನೋ ಇನ್ನೊಂದ್ಸರಿ ಹೇಳು.
ಏ ಏನಿಲ್ಲ ಏನಿಲ್ಲ, ಅದೇ ಅದೇ.
ಮತ್ತು ನನಗೇನು ಸ್ಪೆಷಲ್ ಟ್ರೀಟ್ ಇಲ್ವಾ?
ಅಲ್ಲಲ್ಲಿ ಅವಳು ಬಿಟ್ಟು ಹೋಗಿದ್ದಕ್ಕೆ ಸ್ಪೆಷಲ್ ಟ್ರೀಟಾ?
ಹ್ಞೂ, ಮತ್ತೆ ಆವಾಗಲೇ ಅಲ್ವಾ ನಾನು ನಿನ್ನ ಲೈಫಲ್ಲಿ ಬಂದಿದ್ದು ಟರ್ನಿಂಗ್ ಪಾಯಿಂಟ್ ಆಗಿ.
ಯಾವ ನನ್ನ ಮಗ ಹೇಳಿದ್ದು?
ನೋಡು, ಇವಾಗ ಅದೆಲ್ಲ ಬಿಡು. ಈವ್ನಿಂಗ್ ಬಂದು ನಾನು ಪಿಕ್ ಮಾಡ್ಕೊ, ಚೆನ್ನಾಗಿ ಶಾಪಿಂಗ್ ಮಾಡಿಸು, ಆಮೇಲೆ ಒಳ್ಳೆ ರೆಸ್ಟೋರೆಂಟಲ್ಲಿ ಊಟ ಮಾಡೋಣ ಅಷ್ಟೇ.
ಲೇ, ನನ್ನ ಹತ್ರ 1 ರೂಪಾಯಿ ದುಡ್ಡಿಲ್ಲ, ಸುಮ್ಮನೆ ಕಾಡಬೇಡ, ಯಾವುದೋ ಒಂದು ನೆವ ಇಟ್ಕೊಂಡು.
ಸುಮಂತ್ ಹತ್ರ ಹಾಕಿಸ್ಕೊ, ನಿನಗೆ ಬೇಕಾದಾಗ ಹೆಂಗಾದ್ರೂ ಅಡ್ಜಸ್ಟ್ ಮಾಡ್ಕೋತೀಯ ನೋಡು, ಹಂಗೆ ಅಡ್ಜಸ್ಟ್ ಮಾಡ್ಕೊಂಡು ಬಾ. ಎಕ್ಸಾಕ್ಟಾಗಿ 4 ಗಂಟೆ ಕಾಯ್ತಾ ಇರ್ತೀನಿ, ನೀನು ಬರ್ತೀಯಾ ಬರಬೇಕು ಅಷ್ಟೇ.
ಯಪ್ಪ ದೇವ್ರೆ. ಹಲೋ ಹಲೋ, ಕಟ್ಟೆ ಮಾಡ್ಬಿಟ್ಲಲ್ಲಪ್ಪ.
ಇಡ್ತೀನಿ. ಎಸ್, 4 ಗಂಟೆ ಯಾವಾಗ ಆಗುತ್ತೋ.
ಹ್ಞೂ, ಒಂದೊಂದು ಸರ್ತಿ ಪ್ರೀತಿ ಗೀತಿ ಏನು ಬೇಡ ಅನ್ಸ್ಬಿಡ್ತೈತಿ.
ಇನ್ನೂ ಎಷ್ಟೊತ್ತು ಮಾಡ್ತಾನೋ. ಸರಿ, ಕಾಲ್ ಮಾಡ್ತೀನಿ. ಬೆಳಗ್ಗೆನೂ ಫೋನ್ ರಿಸೀವ್ ಮಾಡ್ತಿಲ್ಲ, ಇವಾಗಲೂ ಫೋನ್ ರಿಸೀವ್ ಮಾಡ್ತಿಲ್ಲ. ಏನು ಮಾಡ್ತಾ ಇದ್ದಾನೋ.
A few minutes later.
ಬರೋವರೆಗೂ ಪುರ್ಸೊತ್ತಿಲ್ಲ ನನಗೆ, ಹಂಗೆ ಕಾಲ್ ಮೇಲೆ ಕಾಲ್ ಮಾಡ್ತೀಯಲ್ಲ.
ಎಷ್ಟು ಕಾಲ್ ಮಾಡ್ಬೇಕು ನಿನಗೆ, ರಿಸೀವ್ ಮಾಡೋಕ್ಕಾಗಲ್ವಾ?
ಆಯ್ತು ಬಾ, ಇವಾಗ ಬರ್ತೀವಲ್ಲ, ಆಯ್ತು.
ಬೆಳಗ್ಗೆನೂ ಹಂಗೆ ಮಾಡಿದೆ. ಹೋಗು, ಇದೆ ನಿಂಗೆ. ಏ ನಿಲ್ಸು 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 ನಿಲ್ಸು.
ಏ ಯಾಕೇನಾಯ್ತು?
ಅಲ್ಲೋಡು,
ಏನು
ಪಾನಿಪುರಿ ಅಂಗಡಿ.
ಅದಕ್ಕೆ ಯಾಕೆ ಒಳ್ಳೆ ನಾಯಿ ಕಡ್ದೋರಂಗೆ ಆಡ್ತಿ, ಅದು ಮಧ್ಯದ ರೋಡಲ್ಲಿ ನಿಂತ್ಕೊಂಡು?
ನಿನಗೆ ಗೊತ್ತಿಲ್ಲ ನನಗೆ ಪಾನಿಪುರಿ ಅಂದ್ರೆ ಎಷ್ಟಿಷ್ಟ ಅಂತ.
ಅದಕ್ಕೇನು ಇವಾಗ ಅಲ್ಲಿ ಹೊಡಿಬೇಕಾ?
ಹ್ಞೂ, ಮತ್ತೆ ಕೇಳ್ತೀಯಲ್ಲ.
ಸರಿ ಬಾ.
ಭಯ ಏಕ್ ಪ್ಲೇಟ್ ಪಾನಿಪುರಿ. ಪಾನಿಪುರಿ ಹಾಂ
ತಗೋ, ನೀನು ಒಂದು ತಿನ್ನು.
ಏ ಇಲ್ಲ, ನಂಗೆ ಬೇಡ.
ಏ ತಿನ್ನು. ಹ್ಞೂ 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 ನೀನು ತಿನ್ನು.
ಏ ನಂಗೆ ಸಾಕು, ಅವಾಗಲೇ ಒಂದು ತಿನ್ನಲ್ಲ, ನಿಂಗೆ ಇಷ್ಟ ಅಲ್ಲ ತಿನ್ನು, ಹೊಟ್ಟೆ ತುಂಬ ನೀನು.
ಸರಿ ಬಿಡು.
ಏ ಇನ್ನೊಂದು ಪ್ಲೇಟ್ ಹೇಳಲ್ಲಿ ಮತ್ತೆ ಅದಕ್ಕೆ ಯಾಕೆ ಹಂಗೆ ಮಾಡಾಕತ್ತಿ ಭಯ?
ಹೇಳಿ.
ಅವ್ರೇ ಪ್ಲೇಟ್ ದೋ ಭಯ.
ಇನ್ನೊಂದು ಪ್ಲೇಟ್ ಬೇಕಾ?
ಸಾಕು ಸಾಕು.
ಇನ್ನೊಂದು ಪ್ಲೇಟ್ ತಗೋ ಬಗೋಣ.
ಹ್ಞೂ.
ಈ ಹುಡುಗಿರು ಪಾನಿಪುರಿ ಅಂದ್ರೆ ಬಿದ್ದು ಸಾಯ್ತಾರ, ತಿನ್ನೋದು ನೋಡಿದ್ರೆ ಒಂದೇ ಪ್ಲೇಟ್.
ಮೂಲೆ ನಮ್ಮ ಹುಡುಗಿನೂ 10 ಪ್ಲೇಟ್ ತಿನ್ನೋರ್ ಥರ ಬಿಲ್ಡಪ್ ಕೊಡ್ತಾಳ. ತರ್ಸೋ ಒಂದು ಪ್ಲೇಟಲ್ಲಿ ಒಂದೆರಡು ನಾನೇ ತಿಂದಿರ್ತೀನಿ.
ಓ ಇಬ್ರು ಯಾರಿಗೆ ಹೇಳ್ತಾ ಇದ್ದೀರಾ? ನನಗೆ ಮೂಡಿಲ್ಲ ಅಷ್ಟೇ. ಚಾಲೆಂಜ್ ಕಟ್ಟಿದ್ರೆ 10 ಪ್ಲೇಟ್ ತಿಂದ್ಬಿಡ್ತೀನಿ.
10 ಪ್ಲೇಟಾ?
ಚಾನ್ಸೇ ಇಲ್ಲ ಬಿಡು.
ಆಗಲ್ಲ ಬಿಡು.
ಚಾಲೆಂಜಾ?
ಚಾಲೆಂಜ್.
ಬೇಡ ಬ್ರೋ, ಚಾಲೆಂಜ್ ಕಟ್ಬೇಡ್ರಿ, ತಿನ್ಬಿಡ್ತಾಳ ಅವಳು.
ಏ ಎಷ್ಟು ಜನ ನೋಡಿಲ್ಲ ಬ್ರೋ, ಇವೆಲ್ಲ ಆಗಲ್ಲ ಬಿಡು, ಒಂದು ಪ್ಲೇಟಿಗೆ ಸಾಕಾಗತ್ತೆ ಅವ್ರಿಗೆ.
ಅವರೇ ಬೇರೆ ನಾನೇ ಬೇರೆ.
ಅವ್ರು ಹೇಳ್ತಿರೋದು ಅವ್ರಿಗೆ ಹೇಳು. ಹೌದು, ಇವಳೇ ಬೇರೆ.
ಆಯ್ತು ಸರಿ ಕೊಡೋಣ 10 ಪ್ಲೇಟ್.
10 ಪ್ಲೇಟ್.
10 ಪ್ಲೇಟ್ ಬನಾ by panipuri.
A few minutes later.
ಹೆಂಗೆ ಇನ್ನೊಂದು ಪ್ಲೇಟ್ ತಿಂತೀಯಾ?
ಚಾಲೆಂಜ್ ಕಟ್ತಾರ ಅವರು.
ಹೆಂಗಪ್ಪ ಚಾಲೆಂಜ್ ಕಟ್ತೀರಾ ಇಬ್ರು?
ಏ ಬೇಡಪ್ಪ ಸಾಕು, ನೋಡಿದ್ವಿ ಈಗಲೇ.
ಅದೇನು ಹೊಟ್ಟೆನಾ ಅಂಡೆವ ಅಷ್ಟು ತಿಂತಿರಲ್ಲ?
ಬ್ರೋ ನಾನು ಹೇಳ್ದೆ ಬೇಡ ಅಂತ, ನನ್ನ ಮಾತು ಕೇಳಲೇ ಇಲ್ಲಪ್ಪ ನೀವಿಬ್ರು.
ಏಯ್ ನಮಗೇನು ಗೊತ್ತು ಬ್ರೋ, ಇವ್ರು ಇಷ್ಟೊಂದು ಪ್ಲೇಟ್ ತಿಂತಾರಂತಂದೇಳಿ. ನನ್ನ ಜನ್ಮದಾಗ ಇದೇ ಫಸ್ಟ್ ಟೈಮ್ ಇಂಥ ಪಾನಿಪುರಿ ಲವರ್ನ ನೋಡ್ತಾ ಇರೋದು.
ಆದ್ರೂ ನೀನು ಗ್ರೇಟ್ ಬ್ರೋ, ಇಂಥ ಹುಡುಗಿ ಸಿಕ್ಕಾಳಲ್ಲ, ಪುಣ್ಯ ಮಾಡಿ ಬ್ರೋ ನೀನು.
ಯಾಕೆ ಬ್ರೋ?
ಬಿಲ್ ಕಿತ್ನಾ ಹುವಾ ದೇಖೋ ಬೈ.
ಏ ಇರ್ಲಿ ಬಿಡು ಬ್ರೋ, ನಾನು ಕೊಡ್ತೀನಿ.
ಏ ಹಂಗಲ್ಲ ಬ್ರೋ, ಚಾಲೆಂಜ್ ಕಟ್ಟಿರೋದು ನಾವು ತಾನೇ, ನಾನೇ ಕೊಡ್ತೀನಿ ಬಿಡು, ಪರವಾಗಿಲ್ಲ.
ಅಯ್ಯೋ ಬಿಡಿ ಬ್ರೋ, ತಿಂದಿರೋದು ನಮ್ಮ ಹುಡುಗಿ ಅಲ್ಲ.
ಆಯ್ತು, ನಮ್ಮದು ಸೇರ್ಸಿ ಕೊಟ್ಬಿಡು ಬ್ರೋ.
ಹಾಂ ಸರಿ ಬ್ರೋ, ಕೊಡ್ತೀನಿ, ಅದಕ್ಕೇನು.
ಓಕೆ ಬ್ರೋ, ಬರ್ತೀವಿ ನಾವು.
ಬರ್ತೀವಿ ಬ್ರೋ.
ಹಾಂ ಸರಿ ಬ್ರೋ, ಹೋಗಿ ಬರ್ರಿ.
ಹೌದು, ಚಾಲೆಂಜ್ ಕಟ್ಟಿದ್ದು ಅವ್ರು ತಾನೇ, ನೀನ್ಯಾಕೆ ದುಡ್ಡು ಕೊಟ್ಟೆ?
ಏ ಇರಲಿ ಬಾರೆ, ಏನೋ. ನೆಕ್ಸ್ಟ್ ಎಲ್ಲಿಗೆ?
ಹೋಗ್ತಾ ನೋಡೋಣ ಬಾ.
ಆತು. ಅವರು ಫುಲ್ ಆಶ್ಚರ್ಯ ಆಗ್ಬಿಟ್ರ ನೀ ತಿಂದಿದ್ ನೋಡಿ.
ಹ್ಞೂ ಹ್ಞೂ
ಅಂದರೆ ಅವ್ರು ನೋಡಿರಲ್ಲ ಇನ್ನು. ನಿಂದು ಬುದ್ಧಿ ಅಂದ್ರೆ ನಂಗೆ ಗೊತ್ತಾತ್ ನೀನು ಎಷ್ಟು ತಿಂತಿ ಅಂತ. ಬಿಟ್ಟರೆ ಇನ್ನೊಂದು 10 ಪ್ಲೇಟ್ ತಿಂತಿದ್ದಿ ಪಕ್ಕ.
ಓ ಹೌದೌದು ಹೌದು.
<laughs> ಇದ್ದಿರೋದು ಅದೆಲ್ಲ ಗೊತ್ತಿರೋದೆಲ್ಲ.
ನಿಲ್ಸು,
ಏಕೆ?
ಯಾಕೋ ಹೊಟ್ಟೆ ನೋಯಿಸ್ತಾ ಇದೆ.
ಏ ಹೋಗ್ತಾ ಐಸ್ ಕ್ರೀಮ್ ತಿನ್ನಿಸ್ತೀನಿ ಬಾ, ಎಲ್ಲ ಕಮ್ಮಿ ಆಗುತ್ತೆ.
ಏ ಇಲ್ಲ ಬೇಡ ಬೇಡ, ನನ್ನ ಮನೆ ಹತ್ರ ಬಿಟ್ಬಿಡು, ನಾನು ಹೋಗ್ತೀನಿ.
ಯಾಕೆ? ಮನೆ ಹತ್ರನಾ? ಯಾಕೆ, ಏನಾಯ್ತು?
ಹೊಟ್ಟೆ ಯಾಕೋ ನೋಯಿಸ್ತಾ ಇದೆ.
ಅಯ್ಯೋ, ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಲಾ?
ಏ ಇಲ್ಲ ಬೇಡ,
ಅಲ್ಲೇ ಇದು ಸ್ಪೆಷಲ್ ಡೇ ಇವತ್ತು, ನೀನೇ ಹೇಳಿದ್ದೆಲ್ಲ ಇನ್ನೂ ಶಾಪಿಂಗ್ ಮಾಡಬೇಕು, ಒಳ್ಳೆ ರೆಸ್ಟೋರೆಂಟಲ್ಲಿ ಊಟ ಮಾಡಬೇಕು, ಇನ್ನೂ ಜಾಸ್ತಿ ಐತಿ, ಹೋಗೋಣ ಬಾ.
ಅದೆಲ್ಲ ನೆಕ್ಸ್ಟ್ ನೋಡೋಣ. ಫಸ್ಟ್ ನನಗೆ ಇವಾಗ ಮನೆಗೆ ಡ್ರಾಪ್ ಮಾಡಿ, ನಾನು ಹೋಗಬೇಕು.
ಇದೇ ನಿನ್ನ ಫೈನಲ್ ಡಿಸಿಷನ್ನಾ?
ಹ್ಞೂ ಇದೆ, ನನಗೆ ಫಸ್ಟ್ ಮನೆ ಹತ್ರ ಬಿಡು, ಮನೆ ಕ್ರಾಸ್ ಹತ್ರ ಬಿಡು, ನಾನು ನಡ್ಕೊಂಡು ಹೋಗ್ತೀನಿ.
ಎಲ್ಲಿ ಬಿಡ್ಬೇಕು ಹೇಳು. ಸರಿ ಹತ್ತು ಬಾ, ಹೋಗೋಣ.
ಏ ಇಲ್ಲೇ ನಿಲ್ಲಿಸು ನಿಲ್ಲಿಸು.
ಇಲ್ಲೇನಾ?
ಹ್ಞೂ
ಇಲ್ಲಿಂದ ಹೋಗ್ತೀಯಾ?
ಹಾಂ ಹಿಂಗೆ ಹೋಗ್ತೀನಿ.
ಏನೋ ಬೇಜಾರಿಲ್ಲಲ್ಲ?
ಏನೂ ಬೇಜಾರಿಲ್ಲ, ಏನೂ ಬೇಜಾರಿಲ್ಲ.
ನಿಜವಾಗ್ಲೂ ಏನೂ ಬೇಜಾರಿಲ್ಲಲ್ಲ? ನೋಡು, ಮತ್ತೆ ಯಾವಾಗಾದ್ರೂ ಮಾಡೋಣ ತಗೋ.
ಹ್ಞೂ ಸರಿ. ಏಯ್ ಯಾರಾದರೂ ನೋಡ್ತಾರೆ.
ಸರಿ ಬಾಯ್.
ಬಾಯ್.
ಮಚ್ಚಾ, ಪ್ಲಾನ್ ವರ್ಕೌಟ್ ಆಯ್ತು.
ಹೆಂಗಿತ್ತು ನನ್ನ ಐಡಿಯಾ?
ಬೆಂಕಿ ಆಸ್ಕರ್ ಅನ್ಕೋ.
ಹೆಂಗಿತ್ತು ನನ್ನ ಆಕ್ಟಿಂಗ್?
ಮತ್ತೆ 5,000 ಉಳಿಸಿ ನಮಗೇನಿಲ್ಲೇನ?
ಅಯ್ಯೋ, ಅದಕ್ಕೆ ಯಾಕೆ ಟೆನ್ಷನ್ ತಗೊಂತಿ ಬಿಡ್ಲೆ, ಇವತ್ತು ನೈಟೇ ಸಿಟ್ಟಿಂಗ್ ಆಯ್ತಾ?
ಡನ್ನ.
Flashback.
ಹ್ಞೂ, ಒಂದೊಂದು ಸರ್ತಿ ಪ್ರೀತಿ ಗೀತಿ ಏನು ಬೇಡ ಅನ್ಸ್ಬಿಡ್ತೈತಿ. ಲೇ ಹಂಗೆ ಎದ್ದಳ್ಳಿಯಪ್ಪ, ಇಲ್ಲಿ ನಮ್ಮ ಹುಡುಗಿದು ಒಣ ರಾಡಿಲಿಯಪ್ಪ.
ಏನಂತ ಏನಂತೀಗ?
ನನ್ನ ಎಕ್ಸ್ ಹುಡುಗಿ ಬಿಟ್ಟೋಗಿದ್ದ ದಿನ ಅಂತ ಇವತ್ತು, ಅದಕ್ಕೆ ಅಕ್ಕಿಗೆ ಟ್ರೀಟ್ ಕೊಡಿಸ್ಬೇಕಂತೆ.
ಓ ಕೊಡಿಸಲ್ಲ ಮತ್ತೆ.
ಕೊಡಿಸು ಯಪ್ಪ, ಆಕಿ ಮಾತು ಕೇಳಿ ಹೋದ್ರೆ 5,000 ರೂಪಾಯಿ ಬೋಳಿಸ್ತಾಳೆ ನಂದು.
ಹ್ಞೂ
ಶಾಪಿಂಗ್ ಮಾಡಿಸ್ಬೇಕಂತೆ, ರೆಸ್ಟೋರೆಂಟಿಗೆ ಕರ್ಕೊಂಡು ಹೋಗ್ಬೇಕಂತೆ.
5,000ನಾ?
ಈಸಿ. ಏನಾದರೂ ಒಂದು ಉಪಾಯ ಇದ್ರೆ ಹೇಳಪ್ಪ ಇದರಿಂದ ಪಾರಾಗಕ್ಕ.
ಸರಿ, ನಿಮ್ಮ ಹುಡುಗಿ ಪಾನಿಪುರಿ ಅಂದ್ರೆ ಇಷ್ಟನಾ?
ಹೌದು, ನಿಂಗೆ ಹೆಂಗೆ ಗೊತ್ತು?
ಏ ಎಲ್ಲ ಹುಡುಗಿಯರು ಕಾಮನ್ ಅದು.
ಹ್ಞೂ
ಸರಿ, ನನ್ನ ಹತ್ರ ಒಂದು ಐಡಿಯಾ ಐತೆ, ಹಂಗೆ ಮಾಡಿದರೆ ಬರೀ 300 ರೂಪಾಯಿನಾಗ ನಿಂದೆಲ್ಲ ಬಗೆಹರಿತೈತಿ.
ಹಾಂ, ಏನು ಉಪಾಯ ಅಲ್ಲಿ ಅದು?
ಅದಂಗಿರಲಿ, ನಿಮ್ಮ ಹುಡುಗಿಗೆ ನಾವು ಯಾರಂತ ಗೊತ್ತಾಯ್ತಾ ಏನು ಮತ್ತೆ?
ಹಾಂ, ಏ ಗೊತ್ತಿಲ್ಲ, ಹೇಳಿಲ್ಲ. ನೀವೆಂಥ ದೊಡ್ಡ ಲಂಗಗಳು ಅಂತ ಗೊತ್ತು ನನಗೆ, ಹೇಳಕ್ಕೆ ಹೋಗಿಲ್ಲ ನಾನು.
ಲೌಡ್ ಆಯ್ತು ಬಿಡು ಹಂಗಾರೆ.
ಹ್ಞೂ ಬಾಬಾ ಓಂ ಬಾ, ಇರಲಿ.
ಹ್ಞೂ ಏ 4 ಗಂಟೆಗ?
ಯಾವುದೋದು ಈಗಲ್ಲ, 4 ಗಂಟೆಗೆ ಕರೆದಿರೋದು. ಅವನಿಗೆ ಹೇಳಪ್ಪ 4 ಗಂಟೆಗೆ ಶಾರ್ಪ್ ರೆಡಿಯಾಗಿರು ಅಂತೇಳಿ. ಎಬಿಸಿ ಲೇ ಎದಳಿಲ್ಲ, 4 ಗಂಟೆಗೆ ಶಾರ್ಪ್ ರೆಡಿಯಾಗಿರು, ಒಂದು ಹತ್ರ ಹೋಗ್ಬೇಕು, ಇಲ್ಲಿಗೆ ಕರ್ಕೊಂಡು ಹೊಟ್ಟಿವಿ ಮಕ್ಕ.
ಏ ಅಷ್ಟೇ ಮಗ.
ಯಪ್ಪ.
ಶಾಂತಿ ಶಾಂತಿ.
ಏ ಅಯ್ಯಪ್ಪ, ಏ ಹೋಗ್ಲೇ ಮನೆಗೆ ಹೋಗ್ಬಿಡು ಸುಮ್ಮನೆ, ಎದಕ್ಕೆ ಬರಕ್ಕೆ ಹೋಗಿದ್ದಿ? ನಡಿಲೆ ಓಮ್ ಅಂತ ನಾ ಎದ್ದಳ ನಿಂಗೆ. ಇವ್ನು ನಿಜವಾಗ್ಲೂ ಮಕ್ಕಳಲ್ಲೇ ಅವನು. ಇವನು ಅದನ್ನು ವೀಡಿಯೋ ಮಾಡಕ್ಕೆ ಸಾಯ್ತಾನಪ್ಪ. ಅಪ್ಪ ಅದು ಕಟ್ ಮಾಡ್ಲೇಪ್ಪ ಸಾಕು.